ಹಾಯ್ ಫ್ರೆಂಡ್ಸ್ ನನ್ನ ಮಿಂಚು ಮಾತಾಡ್ತಿರೋದು ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮ್ದುರ್ಗಾ ಅಂತ ಒಬ್ಬ ಇದೆಲ್ಲ ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇದ್ದನು ಸಿಕ್ಕಾಬಟ್ಟ ನನಗೆ ಟಾರ್ಚರ್ ಕೊಡ್ತಾನೆ ಅಂತ ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತ ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆತ್ತ ನೋಡೋದು ತುಂಬಾ ದಿನಗಳಗಿಂತ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡೆ ಬಂದೆ ಬಟ್ ಇತ್ತೀಚಿಗೂ ಜಾಸ್ತಿನೇ ಆಗ್ತಿದೆ ಇನ್ನ ಇನ್ನ ಅವ್ನ ಕಾಟ ನನಗೆ ತಪ್ಪಿಲ್ಲ ದಿನ ದಿನ ಅವ್ನ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ ಶೋಕ್ ಬಾ ಶೋಕ್ ಬಾ ಶೋಕ್ ಟಾರ್ಚರ್ ಕೊಡ್ತಾನೆ ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರ್ಕಾಗಿ ನನ್ಗೆ ವಿಷಯ ಹೇಳೋದು ಮಾಡ್ತಿದೆ ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ ನನ್ನ ಅವನ ಮಧ್ಯೆ ಬಿರ್ಕಾಗಿ ಬ್ರೇಕಪ್ ಆಗಿದೆ ಇವತ್ತು ಇದಕ್ ಕಾರಣ ಅಣ್ಣ ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಸತ್ತ್ರೆ ಅದಕ್ಕ ಸೊ ಅವನ್ನ ಮಾತ್ರ ಸುಮ್ಮನೆ ಬಿಡಬೇಡಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ